ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಇರ್ಫಾನ್ ಅಂತ ಸರ್.
ಇರ್ಫಾನ್.
ಹೌದು.
ನೀವು ಎಷ್ಟು ದಿವಸದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಾ ಸರ್?
ಸರ್, ಮ್ಯಾಕ್ಸಿಮಮ್ ಮೂರು ತಿಂಗಳಿಂದ ಬರ್ತಾ ಇದ್ದೀನಿ ಸರ್ ಊಟಕ್ಕೆ.
ಮೂರು ತಿಂಗಳಿಂದ. ಏನು ಕೆಲಸ ಮಾಡ್ತೀರಾ?
ಸರ್ ನಂದು ಡೆಮೊಲೇಷನ್ ಸರ್ ನಂದು.
ಓ, ಡೆಮಾಲಿಸಿಂಗ್.
ಹೌದು ಸರ್.
ಕಟ್ಟಿರೋದನ್ನ ಉಳಿಸೋದೇ ನಿಮ್ಮ ಕೆಲಸ.
ಹೌದು ಸರ್.
ಉಳಿಸ್ಬೇಕು ಅಂದ್ರೆ ನಿಮಗೆ ಮಾಂಸದ ಊಟ ಬೇಕೇ ಬೇಕು.
ಹೌದು, ಬೇಕೇ ಬೇಕು ಸರ್ ನಮ್ಮ ಹತ್ರ.
ಏನು ಊಟ ಕೊಡ್ತಾರೆ? ಚಿಕನ್ ಊಟ ಎಷ್ಟಿದೆ?
ಸರ್ ಚಿಕನ್ ಊಟ ಬಂದು ನೂರ ಐದು ರೂಪಾಯಿ ಇದೆ ಸರ್.
ನೂರೈದು ರೂಪಾಯಿ ಏನೇನು ಕೊಡ್ತಾರೆ ಸರ್?
ಏನೇನು ಬರ್ತದೆ ಅಂದ್ರೆ ನಿಮಗೆ ಮುದ್ದೆ ಇದೆ, ಊಟ ಇದೆ, ಚಿಕನ್ ಇದೆ, ಅನ್ನ ಇದೆ, ರೈಸ್ ಇದೆ.
ಅನ್ನ, ಹ್ಞೂ, ಒಂದು ನೂರೈದು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಆಗುತ್ತಾ?
ಕಣ್ಣು ಮುಚ್ಕೊಂಡು ಆರಾಮಾಗಿ ನೂರ ಐದು ರೂಪಾಯಿ ಕೊಟ್ಟರೆ ಮುದ್ದೆ, ರೈಸು, ಚಿಕನ್ನು ಎಲ್ಲ ಹೊಟ್ಟೆ ತುಂಬ ಆರಾಮಾಗಿ ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಅಂದರೆ ಆರಾಮಾಗಿ ಕಣ್ಮುಚ್ಕೊಂಡು ಮಾಡ್ಬೋದು ಸರ್.
ನೂರೈದು ರೂಪಾಯಿ ಕೊಟ್ಟರೆ ಚಿಕನ್ ಊಟ ಮಾಡ್ಬೋದು. ತುಂಬ ವರ್ತಿದೆ ಅಂತೀರ
ಓ ವರ್ತಿದೆ, ಆದರೆ ಮತ್ತೆ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ.
ಟೇಸ್ಟು.
ಹೌದು.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂಥ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಗಿರಿನಗರದಲ್ಲಿರುವಂಥ ಆವಲಹಳ್ಳಿಲಿರುವಂಥ B D A park opposite ಇರುವಂಥ ನಂದಿನಿ ಬೂತ್ ಪಕ್ಕ ಇರುವಂಥ ಹೆಸರೇ ಇಲ್ಲದೆ ಇರುವಂಥ ಒಂದು ಟ್ರೆಂಡ್ ಆಗಿರುವಂಥ ನಾನ್ ವೆಜ್ ಹೋಟೆಲ್ಗೆ ಇಲ್ಲಿ ನೂರ ಐದು ರೂಪಾಯಿಗೆ ಚಿಕನ್ ಊಟ, ಬೇರೆ ಬೇರೆ ಮಟನ್ ಊಟ, ಎಲ್ಲ ಥರದ ಊಟ ಇದೆ. ನೂರ ಐದು ರೂಪಾಯಿಗೆ ಚಿಕನ್ನು, ಮುದ್ದೆ, ರೈಸು, ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬ ಜನ ಕೂಲಿ ಮಾಡುವಂಥವ್ರು, ಕಾರ್ಮಿಕರು, ಆಟೋ ಚಾಲಕರು, ತುಂಬ ಜನ ಶ್ರಮಿಕ ವರ್ಗದವರಿಗೆ ತುಂಬ ಉಪಯೋಗ ಆಗ್ತಾ ಇದೆ. ಎಲ್ಲರೂ ಕೂಡ ಹಣ ಇಟ್ಕೊಂಡು ದೊಡ್ಡ ದೊಡ್ಡ ಹೋಟ್ಲಲ್ಲಿ ಹೋಗಿ ಜಾಸ್ತಿ ದುಡ್ಡು ಕೊಟ್ಟು ಊಟ ಮಾಡೋಕ್ಕಾಗಲ್ಲ. ಅಂಥವ್ರಿಗೆ ಇಲ್ಲಿ ಹೆಸರೇ ಇಲ್ಲದಿರುವಂಥ ಒಂದು ಹೋಟೆಲ್ ಇದೆ, ಅಲ್ಲಿಗೆ ನಾವು ಬಂದಿದ್ದೀವಿ. ಇಲ್ಲಿ ಏನೇನು ಸಿಗುತ್ತೆ, ಏನು ರುಚಿ ಏನಿದೆ ಕೇಳೋಣ, ನಾವು ತಿಂದು ನೋಡೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir
Madam, ನಿಮ್ಮಲ್ಲಿ ಯಾವ ಊಟ ಜಾಸ್ತಿ ಹೋಗುವಂಥದ್ದು?
ಸರ್ ನಮ್ಮಲ್ಲಿ ಜಾಸ್ತಿ ಹೋಗೋಂಥ ಊಟ ಸರ್ ಚಿಕನ್ ಊಟ ಸರ್ ನಮ್ಮಲ್ಲಿ.
ಚಿಕನ್ ಊಟದಲ್ಲಿ ಏನೇನು ಬರುತ್ತೆ ಮೇಡಮ್?
ಸರ್ ಚಿಕನ್ನು, ಮುದ್ದೆ, ರೈಸು ಹೊಟ್ಟೆ ತುಂಬ ಕೊಡ್ತೀವಿ ಸರ್.
ಹ್ಞೂ ಹಾಂ ಹಾಂ ಕೊಡ್ತೀರಾ? ಇದೆ ಮೇಡಮ್, ಮುದ್ದೆ, ರೈಸು, ಚಿಕನ್ ಎಲ್ಲವೂ ಕೂಡ ಜಾಸ್ತಿ ಜಾಸ್ತಿನೇ ಇದೆ.
ರೈಸು, ಚಿಕನ್ನು. ಹೌದು, ಹಾಂ, ಒಬ್ಬರಿಗೆ ಜಾಸ್ತಿ ಕೊಡ್ತೀವಿ ಸರ್.
ಇಷ್ಟು ಒಬ್ಬರಿಗೆ ಸಫಿಷಿಯೆಂಟಾಗಿ ಊಟ ಆಗುತ್ತೆ.
ಇನ್ನೂ ರೈಸ್ ಇನ್ನೂ ಜಾಸ್ತಿನೇ ಹಾಕ್ಕೊಡ್ತೀವಿ, ಇನ್ನೂ ಒಂದು ಪೀಸ್ ಜಾಸ್ತಿನೇ ಹಾಕ್ಕೊಡ್ತೀವಿ ಸರ್.
ನೂರ ಐದು ರೂಪಾಯಿ ಜಾಸ್ತಿನೇ ಹಾಕ್ಕೊಡ್ತೀರಾ? ಇನ್ನೊಂದು ಪೀಸ್ ಜಾಸ್ತಿನೇ ಹಾಕ್ಕೊಡ್ತೀರಾ?
ಹೌದು
ದೊಡ್ಡ ಕೈಗುಣ ನಿಮ್ಮದು. ಮಂಡ್ಯದವರು ಅಂತಂದರೆ ಊಟಕ್ಕೇನು ಕೇಳುವಂಗಿಲ್ಲ, ಅಂದರೆ ಹೊಟ್ಟೆ ತುಂಬಬೇಕು ಬಂದವ್ರಿಗೆ.
ಹೌದು ಸರ್, ಹೌದು ಸರ್, ನಮ್ಗೆ ಅದೇ ಅದೇ ಉದ್ದೇಶ, ಅದಕ್ಕೋಸ್ಕರ ಅನ್ನ
ಕೊಡ್ತಾ ಇದ್ದೀರಾ ಮೇಡಮ್? Okay madam.
ಅಣ್ಣ.
ತೋರಿಸಿ ತೋರಿಸಿ ಮೇಲೆ.
ಚಿಕನ್ನು ಹಾಫ್ ಅರವತ್ತು, ಫುಲ್ಲು ನೂರಿಪ್ಪತ್ತು.
ಓಕೆ, ನೆಕ್ಸ್ಟ್ ಅಕ್ಕ, ನೆಕ್ಸ್ಟ್ ನೆಕ್ಸ್ಟ್.
ಮಟನ್ನು ಹಾಫ್ ನೂರೈವತ್ತು, ಫುಲ್ಲು ಮುನ್ನೂರು.
ಓಕೆ
ಬೋಟಿ ಫ್ರೈ ಇದೆ, ಬೋಟಿ ಫ್ರೈ ಹಾಫ್ ಎಂಬತ್ತು, ಫುಲ್ಲು ನೂರ ಅರವತ್ತು.
ಓಕೆ.
ತಲೆ ಇದೆ, ಹಾಫ್ ಎಂಬತ್ತು, ಫುಲ್ ನೂರ ಅರವತ್ತು.
ತಲೆ ಮಾಂಸ, ತಲೆ ಮಾಂಸ, ತಲೆ ಮಾಂಸ ಇದು.
ತಲೆ ಮಾಂಸ.
ಓಕೆ ಓಕೆ, ನೆಕ್ಸ್ಟ್. ತಿರುಗಿಸಿ ತಿರುಗಿಸಿ.
ಕೈಮಾ ಹಾಫ್ ಅರವತ್ತು, ಫುಲ್ ನೂರಿಪ್ಪತ್ತು.
ಓಕೆ ಅಕ್ಕ.
Chicken liver ಆ chicken liver half ಅರವತ್ತು, ಫುಲ್ ನೂರಿಪ್ಪತ್ತು.
Chicken liver. ಹ್ಞೂ ಹ್ಞೂ
ಬ್ಲೆಡ್ ಹಾಫ್ ಇಪ್ಪತ್ತು, ಫುಲ್ ನಲ್ವತ್ತು.
ಓಕೆ.
ಆಯ್ತಣ್ಣ.
ಇಲ್ಲೇನೈತೆ?
ಆಮೇಲೆ
ಇನ್ನೇನೈತೆ ಅಕ್ಕ?
ಅಣ್ಣ ಮುದ್ದೆ, ಪರೋಟ, ರೈಸು.
ಹ್ಞೂ, ತೋರಿಸಿ ತೋರಿಸಿ.
ಮುದ್ದೆ ಅಣ್ಣ ಸಿಂಗಲ್ ಇಪ್ಪತ್ತು.
ಸಿಂಗಲ್ ಇಪ್ಪತ್ತು, ಓಕೆ.
ರೈಸ್ ಇದೆ.
ರೈಸ್, ಪರೋಟ ತೋರಿಸಿ. ಪರೋಟ, ಪರೋಟ ಅಲ್ಲೇ ಅಲ್ವಾ?
ಹಾಂ, ಪರೋಟ ಎರಡಕ್ಕೆ ಮೂವತ್ತು.
ಎತ್ಕಡೆ ಹದಿನೈದು ರೂಪಾಯಿ ಒಂದು ಸ್ವಲ್ಪ.
ಹಾಂ, ಎರಡಕ್ಕೆ ಮೂವತ್ತಣ್ಣ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಸುವರ್ಣ ಮೇಡಮ್.
ಸುವರ್ಣ.
ಹಾಂ, ನಾವು ಕೇರ್ಪೇಟೆ.
ತಾವು ಯಾವ ಊರವ್ರು ಮೇಡಮ್? ಮಂಡ್ಯದವರಾ?
ಮಂಡ್ಯದವರು.
ಮಂಡ್ಯದವರಾಗಿದ್ದಕ್ಕೆ ಇಷ್ಟೊಂದು ದೊಡ್ಡ ಕೈ ಅನ್ಸುತ್ತೆ. ಆ ಪ್ರೈಸ್ ಒಂದು ಕೊಡ್ತೀರಾ, ಜಾಸ್ತಿ ಕೊಡ್ತೀರಾ, ಎಲ್ಲ ಐಟ ಆಫ್ ಇದ್ರು ಫುಲ್ ಫುಲ್ ಕೊಡ್ತಾ ಇದ್ದೀರಾ. ಇಲ್ಲಿ ಮೇಡಮ್ ಮೇಡಮ್ ಈ ಹೋಟೆಲ್ ಹೆಸರು ಏನಂತ ಇದೆ?
ಹೋಟೆಲ್ ಹೆಸರು ಏನಿಲ್ಲ ಸರ್.
ಹೋಟೆಲ್ಗೆ ಏನು ಹೆಸರು ಇಲ್ದೇ ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಹೌದು ಸರ್.
ಎಷ್ಟು ವರ್ಷದಿಂದ ನಡೀತಾ ಇದೆ ಮೇಡಮ್ ಇದು?
ಆಲೆ ಒಂದು ಹತ್ತು ಹದಿನೈದು ವರ್ಷ.
ಹತ್ತು ಹದಿನೈದು ವರ್ಷದಿಂದ ಹೋಟೆಲ್ಗೆ ಹೆಸರೇ ಇಲ್ಲ, ಹೆಸರೇ ಇಲ್ಲ.
ಹೆಸರಿಲ್ಲ.
ಮತ್ತೆ ಇಲ್ಲಿ ಎಲ್ಲ ಚಿಕನ್ ಊಟನೇ ತುಂಬ ಫೇಮಸ್ ಅಂತಾರೆ. ಎಷ್ಟು ರೂಪಾಯಿ ಇದೆ ಮೇಡಮ್?
ಚಿಕನ್ನು, ಮಟನ್ನು, ಗೋಟಿ, ತಲೆ, ಕೈಮಾ, ಲಿವರು, ಬ್ಲೆಡ್ಡು, ಆಮ್ಲೆಟು, ಪರೋಟ, ರೈಸು, ಮುದ್ದೆ, ಚಪಾತಿ, ಎಷ್ಟು ಪ್ರತಿಯೊಂದು ಐಟಮ್ ಸಿಗುತ್ತೆ ಸರ್.
ಹ್ಞೂ ಹಾಂ, ಇಷ್ಟು ಐಟಮ್ ಎಲ್ಲ ಸಿಗುತ್ತಾ ಮೇಡಮ್? ಈ ಚಿಕನ್ ಊಟ ಎಷ್ಟು ರೂಪಾಯಿ ಇದೆ ಮೇಡಮ್?
ಚಿಕನ್ನು ಆಫರ್ ಅರವತ್ತು, ಒಂದು ರೈ ಹಾಫ್ ರೈಸು ಒಂದು ಮುದ್ದೆ ಹಾಫ್ ಚಿಕನ್ ಆದರೆ ನೂರ ಐದು ರೂಪಾಯಿ.
ಹಾಂ, ಮುದ್ದೆ ಚಿಕನ್ನು ರೈಸು ನೂರ ಐದು ರೂಪಾಯಿ.
ನೂರ ಐದು ರೂಪಾಯಿ.
ಅಂದರೆ ನೀವು ಚಿಕನ್ ಆಗಿರ್ಬೋದು, ರೈಸ್ ಆಗಿರ್ಬೋದು, ಆಫ್ ಅಂತ ಯಾವುದು ಕೊಡ್ತಾ ಇಲ್ಲ, ಫುಲ್ ಫುಲ್ಲೇ ಕೊಡ್ ಹೊಟ್ಟೆ ತುಂಬ ಕೊಡ್ತೀರಿ.
ಆಫ್ ಅಂತ ಎಲ್ಲ ಯಾವುದು ಕೊಡ್ತಾ ಇಲ್ಲ, ಹೊಟ್ಟೆ ತುಂಬ ಕೊಡ್ತಾ ಇದ್ದೀವಿ.
ಎ ಹ್ಞೂ ಹೆಸ್ರಿಗೆ ಮಾತ್ರ ಆಫ್ ಅದು, ಆದರೆ ಫುಲ್ಲೇ ಕೊಡ್ ನೋಡ್ತಾ ಇದ್ದೀನಿ, ಫುಲ್ಲೇ ಕೊಡ್ತಾ ಇದ್ದೀರಾ.
ಏಕೆ? ಹೌದು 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 ಸರ್.
ಅಂದರೆ ಒಂದು ನೂರು ರೂಪಾಯಿ ಐದು ರೂಪಾಯಿಗೂ ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಹೋಗ್ಬಿಡ್ಬೋದು.
ಹೊಟ್ಟೆ ತುಂಬ ಊಟ ಮಾಡ್ಬೋದು ಸರ್.
ಚಿಕನ್ ಊಟ ನೂರ ಐದು ರೂಪಾಯಿ.
ಚಿಕನ್ ಊಟ, ಮುದ್ದೆ, ರೈಸ್ ಎಲ್ಲ ಸಿಗುತ್ತೆ.
ಅದು ಬಿಟ್ಟು ಬೇರೆ ಇನ್ ಹ್ಞೂ
ಗೋಟಿ ಗೋಟಿ ಒಂದು ಹಾಫ್ ಗೋಟಿ ಒಂದು ಮುದ್ದೆ ಹಾಫ್ ರೈಸಿಂದ ನೂರ ಇಪ್ಪತ್ತೈದು ಸರ್.
ಹಾಂ
ಅದು ಅಷ್ಟೇ, ಮುದ್ದೆ ರೈಸು ಎಲ್ಲ ಹೊಟ್ಟೆ ತುಂಬ ಕೊಡ್ತೀವಿ.
ಹ್ಞೂ
ಗೋಟಿನೂ ಅಷ್ಟಿಷ್ಟು ಅಂತ ನೋಡಲ್ಲ, ಎಷ್ಟು ಕೈ ಬರುತ್ತೋ ಅಷ್ಟೇ ತಿಂತ.
ಅಷ್ಟು ಕೈ ಕೈ ದೊಡ್ಡ ಕೈ ಅನಿಸುತ್ತೆ ನಿಮ್ಮದು. ಆಮೇಲೆ ಅದು ಬಿಟ್ಟು ಬೇರೆ ಮಟನ್ನು ಬೇರೆ ಚಿಕನ್ ಎಲ್ಲ ಎಷ್ಟಿದೆ ಮೇಡಮ್?
ಮಟನ್ನು ಹಾಫ್ ನೂರೈವತ್ತು, ಚಿಕನ್ ಅರವತ್ತು, ಗೋಟಿ ಎಂಬತ್ತು, ತಲೆ ಎಂಬತ್ತು, ಚಿಕನ್ ಲಿವರ್ ಅರವತ್ತು, ಕೈಮಾ ಅರವತ್ತು ಸರ್.
ಹ್ಞೂ ಹ್ಞೂ ಚಿಕನ್ ಅರವತ್ತು. ಹ್ಞೂ ಹಾಂ ಹ್ಞೂ ಕೈಮಾ ಅರವತ್ತು.
ಹಾಂ, ಮೂರು ಉಂಡೆ ಬರುತ್ತೆ ಸರ್ ಹಾಫ್ಗೆ.
ಕೈಮಾ ಎಷ್ಟು ಉಂಡೆ ಬರುತ್ತೆ ಮೇಡಮ್? ಮೂರು ಉಂಡೆ ಬರುತ್ತೆ. ಒಂದು ಉಂಡೆಗೆ ಇಪ್ಪತ್ತು ರೂಪಾಯಿ.
ಹಾಂ, ಒಂದು ಉಂಡೆ ಇಪ್ಪತ್ತು ರೂಪಾಯಿ.
ಡೈಲಿ ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಮೇಡಮ್ ಹೋಟೆಲ್ ಇದು?
ಡೈಲಿ ಸರ್ ಒಂದು ಹನ್ನೊಂದುವರೆ, ಹನ್ನೊಂದುವರೆಯಿಂದ ಐದು ಗಂಟೆ ಕ್ಲೋಸು.
ಹನ್ನೊಂದುವರೆಯಿಂದ ಐದು ಗಂಟೆ.
ಹಾಂ,
ಊಟ ಇರೋವರೆಗೂ ಇರುತ್ತಾ ಅಥವಾ ಮತ್ತೆ ಖಾಲಿ ಆದರೆ ಬರುತ್ತಾ ಮತ್ತೆ?
ಇಲ್ಲ ಸರ್, ಮಾಡಿಸ್ಕೊಂಡು ತಗೊಬತ್ತೀವಿ. ಅದು ಮನೇಲಿ ಮಾಡ್ಕೊಂಡು
ಮೇಡಮ್ ಇದು ಅಡುಗೆ ಎಲ್ಲ ಎಲ್ಲಿಂದ ಮಾಡ್ಕೊಬತ್ತೀರಾ ಮೇಡಮ್? ಇಲ್ಲೇ ಮಾಡ್ತೀರಾ ಮನೇಲೆ?
ಮನೇಲೇ ಮಾಡ್ಕೊಬತ್ತೀವಿ ಸರ್.
ಯಾರು ಮೇಡಮ್ ಮಾಡೋದು?
ಮನೇಲೇ ಮಾಡಿ ನಮ್ಮ ಮನೆಯವರು ನಾನು ಸೇರ್ಕೊಂಡು.
ಓ, ನೀವೇಗಳೇ ಮಾಡೋದು?
ಹೌದು ಸರ್.
ಮಂಡ್ಯದ ಕೈ ರುಚಿ ಇಲ್ಲೂ ತೋರಿಸ್ತಾ ಇದ್ದೀರಾ ಬೆಂಗಳೂರಲ್ಲಿ, ಅದಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರೆ.
ಹೌದು ಸರ್. ಹೌದು ಸರ್.
ಹಾಂ, ಮಂಡ್ಯ ಅಂತಂದರೆ ಬೀಗ್ರ ಊಟ, ಮಾಂಸದ ಊಟ ಅಂದರೆ ತುಂಬ ಫೇಮಸ್ಸು.
ಹೌದು ಸರ್.
ಹಂಗಾಗಿ ಅಲ್ಲಿ ಎಲ್ಲವನ್ನು ಅಲ್ಲೇ ರೆಡಿ ಮಾಡ್ಕೊಂಡು ಬರ್ತೀರಾ?
ಅಲ್ಲೇ ರೆಡಿ ಮಾಡ್ಕೊಬರ್ತೀವಿ.
ಬೆಳಿಗ್ಗೆ ಎಷ್ಟೊತ್ತು ರೆಡಿ ಆಗುತ್ತೆ ಮೇಡಮ್ ಊಟ?
ಬೆಳಿಗ್ಗೆ ಒಂದು ಹನ್ನೊಂದು ಹನ್ನೊಂದುವರೆಗೆಲ್ಲ ರೆಡಿ ಆಗಿರುತ್ತೆ ಸರ್.
ಬೆಳಿಗ್ಗೆ ಎದ್ದು ರೆಡಿ ಮಾಡ್ಕೊಂಡು ತಗೊಬರ್ತೀರಾ?
ತಗೊಬರ್ತೀವಿ ಸರ್.
ಇದು ಇಲ್ಲಿ ಮಸಾಲೆ ಗಿಸಾಲೆ ಯಾವ ಥರ ಬೇರೆದೇನೋ ಬಳಸ್ತೀರಾ ಅಥವಾ ನೀವೇ ಮಾಡೋದು?
ಇಲ್ಲ ಸರ್, ನಾವೇ ಓನಾಗಿ ಮನೇಲಿ ಎಲ್ಲ ಹುರ್ಕೊಂಡು ಧನ್ಯ ಎಲ್ಲ ತಗೊಬಂದು, ಮೆಣಸಿನ್ಕಾಯಿ ಎಲ್ಲ ತಗೊಬಂದು, ಧನ್ಯ ಎಲ್ಲ ತಗೊಬಂದು ನಾವೇ ಮನೇಲೇ ರು ಹುರ್ಕೊಂಡು ಆಮೇಲೆ ಮಿಲ್ ಮಾಡಿಸ್ಕೊಂಡು ಮನೇಲೇ ಮಾಡ್ಕೊಳ್ಳೋದು.
ಹಾಂ ಹಾಂ, ಅಂದರೆ ನೀವೇ ಮಾಡೋ ಮಸಾಲೆನ ಮಾತ್ರ ಬಳಸೋದು, ಹೊರಗಡೆದು ಯಾವುದು ಬಳಸಲ್ಲ.
ನಾವೇ ಮಾಡೋದು ಮಸಾಲೆ ಎಲ್ಲ ನಾವೇ ಮನೆ ಹೊರಗಡೆ ತರಲ್ಲ ಸರ್.
ಅದಕ್ಕೆ ಇಷ್ಟೊಂದು ಜನ ಬರ್ತಾರೆ ಅನಿಸುತ್ತೆ.
ಹೌದು ಸರ್.
ಹಾಂ ಹಾಂ.
ಹಾಂ ಮೇಡಮ್, ಇದು ಡೈಲಿ ಡೈಲಿ ಇರುತ್ತೆ ಮೇಡಮ್ ಹೋಟೆಲ್ ಇದು?
ಡೈಲಿ ಇರುತ್ತೆ ಸರ್. ಸೊ ಮಂಡೇನೂ ಇರುತ್ತೆ ಸ್ವಲ್ಪ ಸೋಮ ಸೋಮವಾರನೂ ಇರುತ್ತೆ, ಸೋಮವಾರ ದಿನನೂ ಇರುತ್ತೆ ಸರ್.
ಸೋಮವಾರ ದಿನ ಸೋಮವಾರ ದಿನ ಬನ್ನ ಜನ ಬರ್ತಾರೆ. ಇದು ಪೂರ್ತಿ ಎಂಟು ದಿನ ಏಳು ದಿನನೂ ಕೂಡ ನಾನ್ ವೆಜ್ ಊಟ, ನಾನ್ ವೆಜ್ ಊಟನೇ.
ಏಳು ದಿನನೂ ಇರುತ್ತೆ ಸರ್ ನಾನ್ ವೆಜ್ ಊಟ.
ಇದು Adress ಎಲ್ಲಿ ಬರುತ್ತೆ ನೀವು ಒಂದ್ಸರಿ ಹೇಳಿ ಮೇಡಮ್.
ಇದು Address Avalahalli B D A park, Nandini booth ಪಕ್ಕ ಸರ್.
ಹಾಂ, B D A park opposite.
Opposite ಇದೆ.
Main area ಯಾವ್ದು ಬರುತ್ತೆ ಮೇಡಮ್?
ಮೈನಲ್ಲಿ Avalahalli B D A park, Girinagar, Avalahalli B D A park, Girinagar, Avalahalli, ಆ, ನಂದಿನಿ ಬೂತ್ ಪಕ್ಕ ಸರ್.
Girinagar. Giri ಗಿರಿನಗರದಲ್ಲಿರೋ Avalahalli, ಅಲ್ಲಿ ಬರುತ್ತೆ ಮೇಡಮ್. ಈ ನಂದಿನಿ ಬೂತ್ ಪಕ್ಕ.
ಹಾಂ, ನಾವೇ ಇರ್ತೀವಿ ಸರ್.
ನೀವೇ ಇರ್ತೀರಾ ಮೇಡಮ್? ಡೈಲಿ ನೀವೇ ಇರ್ತೀರಾ?
ನಾನೇ ಇರ್ತೀನಿ ಡೈಲಿ.
ಹಾಂ, ಜೊತೆ ಇದಾರಲ್ಲ ಇವರು ಮೇಡಮ್?
ಇವರು ಸರ್ ನಮ್ಮ ಬ್ರದರು.
ನಿಮ್ಮ ಅಣ್ಣವರು, ಅವರು ನಿಮ್ಮ ಜೊತೆಗೆ ಇರ್ತಾರೆ.
ಹ್ಞೂ, ಅವರು ನಮ್ಮ ಜೊತೆ ಇರ್ತಾರೆ ಸರ್.
ಹಾಂ ಹಾಂ. ಇದು ಎಷ್ಟು ವರ್ಷದಿಂದ ಶುರುವಾಗಿದೆ ಮೇಡಮ್ ಹೋಟೆಲ್?
ಅಲ್ಲೊಂದು ಹದಿನೈದು ವರ್ಷ ಮೇಲಾಗೈತೆ ಸರ್.
ಹದಿನೈದು ವರ್ಷದಿಂದನೂ. ಹೆಸರು ಇಲ್ಲ, ಏನೂ ಇಲ್ಲ, ಯಾವಾಗಲೂ ಹಿಂಗೆ ಜ ಇಲ್ಲಿ ಯಾವ ಥರ ಜನಗಳು ಬರ್ತಾರೆ ಮೇಡಮ್ ಊಟ?
ಏನಿಲ್ಲ ಸರ್ ಹೆಸರು. ಯಾವಾಗಲೂ ಸರ್ ಆಟೋ ಚಾಲಕರು, ಕೂಲಿ ಕಾರ್ಮಿಕರು, ಆಮೇಲೆ ಮನೆಯಲ್ಲಿ ಪಾರ್ಸಲ್ ತಗೊಂಡು ಹೋಗಕ್ಕೆ ಇಲ್ಲ ಪ್ರ ಜಾಸ್ತಿ ಪಾರ್ಸಲ್ ಹೋಗುತ್ತೆ.
ಹ್ಞೂ, ಪಾರ್ಸಲ ಜಾಸ್ತಿ ಹೋಗ್ತಿತ್ತು.
ಕೂಲಿ ಕಾರ್ಮಿಕರು ಬರ್ತಾರೆ, ಆಟೋ ಚಾಲಕರು ಬರ್ತಾರೆ, ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ, ಎಲ್ರಿಗೂ ತುಂಬ ಬಂದು ತುಂಬ ಜನ ಪಾರ್ಸಲ ಬಂದು ತಗೊಂಡು ಹೋಗ್ತಾ ಇದ್ದಾರೆ, ಪಾರ್ಸಲ ತಗೊಂಡು ಹೋಗ್ತಾ ಇದ್ದಾರೆ.
ಪಾರ್ಸಲ್ ಬಂದು ತಗೊಂಡೋಗ್ತಾರೆ, ಮನೆಗೆ ಪಾರ್ಸಲ್ ಬಂದು ತಗೊಂಡೋಗ್ತಾರೆ.
ಹ್ಞೂ ಹ್ಞೂ
ಆಟೋದವರು ಚಾಲಕರು ಬರ್ತಾರೆ, ಕೂಲಿ ಕಾರ್ಮಿಕರು ಬರ್ತಾರೆ, ಎಲ್ಲ ಪ್ಯಾಸೆಂಜರ್ ಎಲ್ಲ.
ಹ್ಞೂ ಅವ್ರಿಗೋಸ್ಕರನೇ ಏನಾದ್ರು ಕಡಿಮೆ ರೇಟ್ ಇಟ್ಟಿದ್ದೀರಾ ಅಥವಾ ಜಾಸ್ತಿ ಸೇಲ್ ಆಗಲಿ?
ಅವ್ರಿಗೋಸ್ಕರನೇ ಸರ್. ಯಾಕೆಂತಂದ್ರೆ ಜಾಸ್ತಿ ಕೂಲಿ ಕಾರ್ಮಿಕರು ಬರ್ತಾರೆ, ಆಟೋದವ್ರು ಬರ್ತಾರೆ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ನಾವೇನ್ ದುಡ್ಡು ಮಾಡ್ಬೇಕು ಅಂತ ಏನಿಲ್ಲ, ಏನ್ ನಮ್ ಕೈಲ ಏನೋ ಒಂದು ಅನ್ನದಾನ, ಏನೋ ಒಂದು ಭಗವಂತ ಕೊಟ್ಟಿದ್ದಾನೆ, ನಮ್ಮ ಕೈಯಿಂದ ಮಾಡ್ಬೇಕು ಅನ್ಸ್ತೈತೆ, ನಾವು ಮಾಡ್ತಾ ಇದ್ದೀವಿ ಸರ್.
ನಮ್ಮ ಮೇಡಮ್ ಈಗ ಇಷ್ಟೊಂದು ಕಡಿಮೆ ರೇಟ್ ಇಟ್ಟಿದ್ದೀರಲ್ಲ, ಯಾವ ಕಾರಣಕ್ಕೆ ಮೇಡಮ್?
ನಾವು ಹಾಂ ಸರ್, ಅದೇ ಸರ್, ನಾವು ಬಡವ್ರೆ, ನಾವು ರೈತ ವರ್ಗದಿಂದ ಬಂದವ್ರೆ, ನಾವು ಬಡವ್ರೆ, ರೈತರ ವರ್ಗದಿಂದ ಬಂದವ್ರೆ.
ಹ್ಞೂ ಹ್ಞೂ ಸರಿ, ಹತ್ರ ಇಟ್ಕೊಳ್ಳಿ ಸರ್. ಹ್ಞೂ
ದುಡ್ಡು ಮಾಡ್ಬೇಕು ಅಂತ ನಾವೇನು ಆ ಉದ್ದೇಶದಿಂದ ಮಾಡ್ತಾ ಇಲ್ಲ.
ಹ್ಞೂ
ನಮ್ಮ ಜೀವನನೂ ಸಾಗ್ಬೇಕು, ಅವ್ರಿಗೂ ಹೊಟ್ಟೆ ತುಂಬಾ ಅನ್ನ ಕೊಡ್ಬೇಕು, ಆ ಉದ್ದೇಶದಿಂದ ನಾವು ಮಾಡ್ತಾ ಇರೋದು.
ಹ್ಞೂ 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 ಅದಕ್ಕೋಸ್ಕರ ಕಡಿಮೆ ರೇಟ್ಗೆ ಇಲ್ಲಿ ಅಂದರೆ ಕೂಲಿ ಮಾಡುವಂಥವ್ರು, ಆಟೋದವರು ತುಂಬ ಜನ.
ಅದಕ್ಕೋಸ್ಕರ ಕಮ್ಮಿ ರೇಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸರ್. ಆಟೋದವರು, ಕೂಲಿ ಮಾಡೋರು ತುಂಬಾ ಜನ ಬರ್ತಾರೆ ಸರ್.
ಹ್ಞೂ ಹ್ಞೂ ಅಂದರೆ ತುಂಬ ಬ್ಯುಸಿ ರೋಡ್ ಇದು, ಎನಿ ಟೈಮ್ ಜನ ಓಡಾಡುವಂಥ ಜಾಗ, ಹಂಗಾಗಿ ತುಂಬ ಜನ ಬರ್ತಾರೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಓಕೆ. ಇಲ್ಲಿ ತುಂಬ ಜನ ಒಂದು ಹತ್ತು ವರ್ಷ ಹದಿನೈದು ವರ್ಷ ನೀವು ಹೋಟ್ಲ ಓಪನ್ ಆದಾಗಿಂದನೂ ಬರ್ತಿದ್ದಾರೆ, ಅವ್ರು ಇಲ್ಲೇ ಬರ್ತಾರೆ.
ಓ ಹಾಂ,
ಅವ್ರಿಗೆ ತುಂಬ ಫೇವ್ರೇಟ್ ಅಂತಂದರೆ ಏನೋ ಇದೆ ಎಲ್ಲ ಊಟಗಳು ಅಂತ ಹೇಳ್ತಾರೆ.
ಎಲ್ಲ ಊಟ ಸರ್. ಗೋಟಿ ಜಾ ಗೋಟಿ, ಮಟನ್ನು, ತಲೆ, ಕೈಮಾ, ಚಿಕನ್ನು ಎಲ್ಲ ಇಷ್ಟ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಇದ್ರದ್ದೆಲ್ಲ ಕೈ ರುಚಿ ಎಲ್ಲ ನಿಮ್ಮದೇನೆ?
ನಮ್ಮದೇ ಸರ್.
ನೀವು ಏನು ನೀವು ಕಲ್ತಿದ್ದ ಅಥವಾ ನಿಮ್ಮ ತಾಯಿ ಯಾರೋ ಕಲ್ಸ್ಕೊಟ್ಟಿದ್ದ?
ಇಲ್ಲ, ನಮ್ಮ ನಮ್ಮ ಮನೆಯವರು ಅವ್ರ ಅಪ್ಪ ಅವ್ರು ತೀರ್ ಕಲಿಸ್ಕೊಟ್ಟಿದ್ದು.
ಓ, ಅವರು ನಿಮ್ಮ ಯಜಮಾನರು ಅಡುಗೆ ಮಾಡ್ತಾರೆ ಅಂದರೆ ನಿಮ್ಮ ಮನೆಯವರೆಲ್ಲ ಸೇರಿಸಿ ಅಡುಗೆ ಮಾಡಿ ನಮ್ಮ ಮನೆಯವರೇ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ,
ಹಾಂ, ನಮ್ಮ ಯಜಮಾನ್ರು ಅಡುಗೆ ಮಾಡಿ, ನಮ್ಮ ಮನೆಯವರೆಲ್ಲ ಸೇರಿ ಅಡುಗೆ ಮಾಡೋದು ಸರ್. ಹೌದು. ಇಲ್ಲ, ನಮ್ಮ ನಮ್ಮ ಮನೆಯವರು, ನಾವು, ನಮ್ಮ ಬ್ರ ಎಲ್ಲರೂ ಬಂದು ವ್ಯಾಪಾರ.
ನಿಮ್ಮ ಅಣ್ಣವರು. ಓಕೆ,
ನಮ್ಮ ಹೋಟ್ಲಿಗೆ ಏನು ಅಂತ ಹೆಸರಿಲ್ಲ ಸರ್. ನಾವು ಇದು ಹೋಟೆಲ್ ಇರೋದು Avalahalli B D A park opposite, Nandini booth ಪಕ್ಕ ಇರೋದು ಸರ್ ನಮ್ಮ ಹೋಟೆಲ್.
ನೀವೇ ಇರ್ತೀರ ಮೇಡಮ್ ಡೈಲಿ?
ನಾವೇ ಇರ್ತೀವಿ ಸರ್ ಡೈಲಿ.
ಹಾಂ, ಇದು ಐವತ್ತಡಿ ರಸ್ತೆ ರೋಡಲ್ಲಿ ರಸ್ತೆಯಲ್ಲಿ ಇರುವಂಥ ಹೋಟೆಲ್.
ಐವತ್ತರಿ ರಸ್ತೆ ಸರ್ ಇದು ಇರುವಂಥ ಹೋಟೆಲ್, ನಂದಿನಿ ಬೂತ್ ಪಕ್ಕ.
ಹ್ಞೂ, ಇಲ್ಲಿ ಇದೊಂದೇ ಜಾಗದಲ್ಲಿ ಊಟ ಸಿಗುತ್ತಾ ಅಥವಾ ಏನಾದ್ರು ಕ್ಯಾಟ್ರಿಂಗ್ ಹೊರಗಡೆ ಏನಾದ್ರು ಊಟದ ವ್ಯವಸ್ಥೆ ಮಾಡ್ಕೊಡ್ತೀರಾ?
ಕ್ಯಾಂಟ್ರಿಂಗ್ ಅಂತ ಏನಿಲ್ಲ ಸರ್.
ಹ್ಮ್
ನಮಗೆ ಬೇಕು ಅಂತ ಏನಾರು ಆರ್ಡ್ರ್ ಬಂದರೆ, ಮದುವೆ ಈ ಫಂಕ್ಷನ್ನು ಏನಾರ ಇದ್ದರೆ ಮಾಡ್ಕೊಡ್ತೀವಿ ಸರ್.
ಹ್ಮ್ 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 ಎಷ್ಟು ಜನಕ್ಕಾದ್ರೂ ಮಾಡ್ಕೊಡ್ತೀರಾ?
ಎಷ್ಟು ಜನಕ್ಕಾದ್ರೂ ಮಾಡ್ಕೊಡ್ತೀವಿ ಸರ್.
ನಿಮ್ಮ ನಂಬರ್ ಸಂಪರ್ಕ ಮಾಡಿದ್ರೆ ಆ ಥರದ ವ್ಯವಸ್ಥೆ ಇದ್ರೆ ಮಾಡ್ಕೊಡ್ತಾರೆ.
ಮಾಡ್ಕೊಡ್ತೀವಿ ಸರ್.
ಇದೇ ಥರ ರುಚಿಯಾಗಿ ಸಿಗುತ್ತೆ ಮೇಡಮ್?
ಸಿಗುತ್ತೆ ಸರ್, ಸಿಗುತ್ತೆ.
ಹಾಗಾದ್ರೆ ನಿಮ್ಮ ನಂಬರ್ ಹಾಕಿರ್ತೀವಿ ಡಿಸ್ಪ್ಲೇಲಿ, ಯಾರಾದರೂ ನಿಮ್ಮ ಸಂಪರ್ಕ ಮಾಡಿ ಈ ಥರದ ಊಟದ ವ್ಯವಸ್ಥೆ ಬೇಕು ಅಂದರೆ ಪಡ್ಕೊಳ್ಳಿ
ಆಯಿತು ಸರ್. ಹಾಂ.
ಇಷ್ಟೊತ್ತು ಮೇಲೆ ಊಟ
ಮೇಡಮ್.
ಆಯಿತು ಸರ್.
ಮಾಡ್ತಾರೆ, ಕೆಲಸ ಮಾಡ್ಕೊಂಡು ಬಂದಿಲ್ಲ.
ಆಯಿತು ಮೇಡಮ್, ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ.
ಹಾಂ.
ಆ, ಇಷ್ಟು ಜನವನ್ನ ಸಂಪಾದನೆ ಮಾಡಿದ್ದೀರಾ, ಬೆಂಗಳೂರು ಬಂದು
ಇದು ಯೂಟ್ಯೂಬ್ ಚಾನಲ್ ಅಣ್ಣ,
Thank you sir, thank you.
ಜನವನ್ನ ಸಂಪಾದನೆ ಮಾಡಿ ಹದಿನೈದು ವರ್ಷದಿಂದ ಹೋಟ್ಲ್ ನಡ್ಸ್ಕೊ ಬರ್ತಾ ಇದ್ದೀರಾ.
ಇದು ಚಿಕನ್ ಅನ್ಸುತ್ತೆ.
ಇನ್ನೂ ಚೆನ್ನಾಗಿ ವ್ಯಾಪಾರ ಆಗಿ ಇದೆಲ್ಲ ಬಡವರು ಹೊಟ್ಟೆ ತುಂಬಿಸಿ ಅಂತ ಕೇಳ್ಕೊತೀವಿ.
ನಿಮ್ಮ ಚಿಕನಾ? ಹಾಂ, ಚಿಕನ್ ತಲೆ
Thank you madam.
Thank you sir.
ಮಾಂಸ ಗೊತ್ತಾಗೋದಿಲ್ಲ. ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡ್ತೀವಿ. ಹ್ಞೂ ನೋಡಿ, ಇವರು ಎಷ್ಟೊತ್ತು ಮೇಲೆ ಊಟ ಮಾಡ್ತಾರೆ. ಎಲ್ರಿಗೂ ಊಟ ಮಾಡಿಸ್ತೇವೆ, ಇವ್ರು ಬಂದು ಪರೋಟ ತಿಂತವ್ರೆ. ಮಾಸ್ಟ್ರು, ಪರೋಟ ಮಾಸ್ಟ್ರು. ಇಷ್ಟೊತ್ತು ಮೇಲೆ ಊಟ ಮಾಡ್ತೀರಿ, ಎಲ್ಲಿಗೆ ಹೋಗಿದ್ರಿ? ಕೆಲ್ಸಕ್ಕೆ ಹೋಗಿರಿ, ಲೇಟಾಗಿ ಬರ್ತಿದ್ದೀರಿ? ಈಗ ಮುಗೀತಾ? ಮಾಡಿ ಮಾಡಿ.